ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಫ್ರೈಡ್ ರೈಸ್ ಮಾಡ್ತಿದ್ದೇನೆ. ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ, ಒಂದು ಎರಡು ಕಪ್ಪಷ್ಟು ಬಾಸ್ಮತಿ ರೈಸ್ ತಗೊಂಡಿದ್ದೇನೆ. ಅದನ್ನು ಒಂದು ಇಪ್ಪತ್ತು ಹತ್ತು ನಿಮಿಷಗಳ ಕಾಲ ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಈಗ ಅದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಫಸ್ಟ್ ನಾವು ಅನ್ನವನ್ನು ರೆಡಿ ಮಾಡಿಕೊಳ್ಬೇಕು. ನೋಡಿ, ಈಗ ಅನ್ನವನ್ನು ಬೇಯಿಸುವ ಫಸ್ಟಿಗೆ ನಾವು. ಈಗ ನಾನು ಫ್ರೈಡ್ ರೈಸಿಗೆ ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ, ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಮತ್ತು ಒಂದು ಐದು ಹಸಿಮೆಣಸು, ಮತ್ತು ಸ್ವಲ್ಪ ಇದು ಗಾರ್ಲಿಕ್ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಬೀನ್ಸ್, ಮತ್ತು ಸ್ವಲ್ಪ ಕ್ಯಾರೆಟ್, ಸ್ವಲ್ಪ ಕ್ಯಾಪ್ಸಿಕಮ್, ಸ್ವಲ್ಪ ಇದು ಎಂತ ಕ್ಯಾಬೇಜ್. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ಹೇಳ್ತೇನೆ. ದಿಢೀರಾಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗ್ಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆಗ್ಬೋದು, ಯಾವ ತುಂಬ ಟೇಸ್ಟಾಗಿ ಬರ್ತದೆ. ನೋಡಿ ಹೇಗೆ ಮಾಡ್ತೇನೆ ಅಂತೇಳಿ. ನಾನೊಂದು ಬಾಣಲೆಯಲ್ಲಿ ಇಟ್ಟಿದ್ದೇನೆ, ಬಿಸಿ ಆಗಲಿ. ಸ್ವಲ್ಪ ಬಿಸಿ ಆದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ. ಸ್ವಲ್ಪ ಸಾಕು ಹಾಕಿದ್ದೆ. ಮತ್ತು ಇನ್ನೊಂದು ಎಂತಂದರೆ, ನಾನೀಗ ಅನ್ನ ನೋಡಿ ಇದು ಬೇಯಿಸಿ ರೆಡಿ ಮಾಡಿ ಇಟ್ಟಿದ್ದೇನೆ ಅನ್ನ. ನೋಡಿ, ಈಗ ಬೆಳ್ಳುಳ್ಳಿ ಹಾಕ್ತಿದ್ದೇನೆ. ಮತ್ತು ನಾನು ಹಸಿಮೆಣಸು ಹಾಕ್ತೇನೆ. ಅದು ಸ್ವಲ್ಪ ಫ್ರೈ ಆಗಲಿ. ಮತ್ತು ನೀರುಳ್ಳಿ ಹಾಕಿದ್ದು. ಈಗ ಅದು ಫ್ರೈ ಆಯಿತು. ಈಗ ನಾನು ಈರುಳ್ಳಿ ಹಾಕ್ತಿದ್ದೇನೆ. ಅದು ಸ್ವಲ್ಪ ಫ್ರೈ ಆಗಬೇಕು. ಇದು ನೀರುಳ್ಳಿ ಫ್ರೈ ಆಯಿತಲ್ಲ, ಈಗ ನಾನು ಬೀನ್ಸ್ ಮತ್ತು ಕ್ಯಾರೆಟ್ ಹಾಕ್ತೇನೆ. ಕ್ಯಾಪ್ಸಿಕಮ್ ಮತ್ತು ಇದು ಕ್ಯಾಬೇಜ್ ಮತ್ತೆ ಹಾಕಿದೆ, ಯಾಕಂದರೆ ಅದು ಬೇಗ ಬೇಯಿಸಿ ಬೇಯುವುದಿಲ್ಲ, ಅದು ಬೇಗ ಬೇಯುವುದಿಲ್ಲ ಅದು. ಅದಕ್ಕೆ ಫಸ್ಟಿಗೆ ಇದು ಹಾಕ್ತೇನೆ. ಇದು ಸ್ವಲ್ಪ ಎಲ್ಲ ಫ್ರೈ ಆಗಿದೆ. ನಾವು ನೀರು ಹಾಕಲಿಕ್ಕಿಲ್ಲ, ಅದರಲ್ಲೇ ಬೇಯಬೇಕು. ಮತ್ತು ನಾನು ಇದು ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್ ಹಾಕ್ತೇನೆ. ಇದು ಸ್ವಲ್ಪ ಬೇಯುವಾಗ ಉಪ್ಪು ಹಾಕ್ತಿದ್ದೆ. ಉಪ್ಪು ಯಾಕೆ ಹಾಕೋದು ಗೊತ್ತುಂಟಾ? ಬೇಗ ಬೇಯ್ತದೆ ಅಂತ.
ನೋಡಿ, ಅನ್ನ ರೆಡಿಯಾಗಿದೆ. ಒಳ್ಳೆ ಉದುರುದ್ರಾಗಿ ಬಂದಿದೆ. ಅನ್ನ ನೋಡಿ ಎಷ್ಟು ಒಳ್ಳೆ ಉದುರುದ್ರಾಗಿ ಬಂದಿದೆ. ಇದನ್ನು ನಾನು ಆ್ಯಡ್ ಮಾಡ್ತೇನೆ ಇದಕ್ಕೆ, ಮಿಕ್ಸ್ ಮಾಡಿ. ನೋಡಿ ಹೇಗಾಗಿದೆ ನೋಡಿ ಫ್ರೈಡ್ ರೈಸ್. ಸ್ವಲ್ಪ ನಾನು ಕಾಳು ಮೆಣಸಿನ ಪುಡಿ ಹಾಕ್ತೇನೆ, ಸ್ವಲ್ಪ ಹಾಕು, ಜಾಸ್ತಿ ಸ್ವಲ್ಪ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಅಷ್ಟೇ ಸಾಕು. ಇದನ್ನೀಗ ಮಿಕ್ಸ್ ಮಾಡ್ತೇನೆ. ಮತ್ತು ಸ್ವಲ್ಪ ಸೋಯಾ ಸಾಸ್ ಹಾಕ್ತಿದ್ದೇನೆ, ಸ್ವಲ್ಪ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಬೇಡ. ಫೈನಲಿ ನಮ್ಮ ಫ್ರೈಡ್ ರೈಸ್ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕು. ಈ ಫ್ರೈಡ್ ರೈಸ್ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you so much.